ನಿಮ್ಮ ಹೆಸರು?
ಜಾನ್.
ಎಲ್ಲಿಂದ ಬಂದದ್ದು?
ಬಿಜಾಪುರ್.
ಬಿಜಾಪುರದಿಂದ ಈಗ ಬಂದದ?
ಹಾಂ ಸರ್.
ಓಕೆ. ಅವ್ರು ಯಾರು?
ಮಧವ್.
ಮದರ, ಮಮ್ಮಿಯ?
ಮದಮ್ ಮದಮ್.
ಅವ್ರ ಹೆಸರು?
ಸಾವಿತ್ರಿ.
ಯಾಕೆ, ಏನು, ಯಾವುದಕ್ಕೆ ಪ್ರೇಯರ್ ಮಾಡಬೇಕು?
ಅಂದರೆ ಒಂದು ಕೆಲಸಕ್ಕೆ ಮತ್ತು ಡೆತ್ ಫೀಲಿಂಗ್ ಬರುದು.
ನಿಮಗೆ ಡೆತ್ ಫೀಲಿಂಗ್ ಬರ್ತಾ ಇದೆ, ಸಾಯ್ತೇನಂತ ಭಯ ಬರ್ತದ?
ಹ್ಞೂ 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 ಇದು ಆಗಿ ಒಂದು ಆರು ಏಳು ತಿಂಗಳಿಂದ.
ಬೇರೆ ಯಾವಾಗಿಂದ ಮೆಡಿಸಿನ್ ತಗೊಳ್ತಾ ಇದ್ದೀರಾ?
ಹಾಂ, ಮೆಡಿಸಿನ್.
ಮಾನಸಿಕ ಮೆಡಿಸಿನ?
ಹಾಂ, ಮಾನಸಿಕ ಮೆಡಿಸಿನ್.
ಮಾನಸಿಕ ಮೆಡಿಸಿನ್ ತಗೊಳ್ತಾ ಇದ್ದೀರಿ. ಸ ಏನಾಗಿತ್ತು ಅಷ್ಟು ಸಡನ್ಲಿ ಹೇಗೆ ಸ್ಟಾರ್ಟ್ ಆಯ್ತು ಅದು?
ಅದು ಆ್ಯಕ್ಚುಲಿ ಸ್ಮೋಕಿಂಗಿಂದ ಆಗಿತ್ತು.
ಸ್ಮೋಕಿಂಗ್ ಇಂದ. ಸ್ಮೋಕ್ ಮಾಡ್ತಾ ಸ್ಮೋಕ್ ಬಿಟ್ರೆ ಈಗ?
ಈಗ ಬಿಟ್ಟಿದ್ದೀನಿ.
ಈಗ ಬಿಟ್ಟಿದ್ದೀರಾ?
ಹ್ಞೂ.
ಓಕೆ. ಅದು ಬಿಟ್ಟ ನಂತರ ಸ್ಟಾರ್ಟ್ ಆದದ ಹಾಗೆ?
ಹಾಂ.
ಓಕೆ. ಟ್ರೀಟ್ಮೆಂಟ್ ಏನು ತಗೊಂಡಿದ್ದೀರಾ?
ಹಾಂ, ತೊಗೊಂತಿದ್ದೀನಿ.
ಡಾಕ್ಟರ್ ಏನು ಹೇಳಿದ್ರು?
ಡಾಕ್ಟರ್ ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡಿ.
ಡಾಕ್ಟರ್ ಖಾಲಿ ನೀವು ಇದು ಮಾನಸಿಕಕ್ಕೆ ಮಾತ್ರ ತಗೊಳ್ತಾ ಇದ್ದೀರಾ, ಬೇರೆ ಏನಾದ್ರು ತಗೊಳ್ತಾ ಇದ್ದೀರಾ?
ಮಾನಸಿಕ ಆ್ಯಕ್ಚುಲಿ ಮಾನಸಿಕ, ಆಮೇಲೆ ಅದು ಹೀಲ್ ಆಯಿತು. ಅದು ಹೀಲ್ ಆದಮೇಲೆ ಸೀಜರ್ಸ್ ಥರ
ಹಾಂ ಹಾಂ, ಓಕೆ ಓಕೆ. ನಿಮ್ಗೆ ಯೇಸು ಸ್ವಾಮಿ ಗುಣ ತನ್ನ ನಂಬಿಕೆ ಇದೆಯಾ?
ಇದೆ.
ತಂದೆ ದೇವರೇ, ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ನಾನು ಬಂದಿದ್ದೇನಪ್ಪ. ಸಹೋದರ ಜಾನ್ ಅವರಿಗಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಸ್ವಾಮಿ. ಸ್ಮೋಕಿಂಗ್ನ ಅಭ್ಯಾಸದಿಂದ ಅವರಿಗೆ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಮಾನಸಿಕವಾಗಿ ಅವರನ್ನು ಕುಗ್ಗಿಸುವಂತ ಆ ರೋಗಾತ್ಮ ಶಕ್ತಿಯನ್ನು ಅವರ ಶರೀರದಿಂದ ಹೊರದಬ್ಬುತ್ತಾ ಇದ್ದಾನೆ. Spirit of depression, spirit of anxiety, I bind and cast out in the name of Jesus. ರೋಮಾಕ spirit of fear, I bind and cast out in the name of Jesus. Out in the name of Jesus. ಎಲ್ಲ ಭಯದಾತ್ಮಗಳೆಲ್ಲ ಬಿಟ್ಟು ಹೋಗಲಿ. ಆ ಮಾನಸಿಕ ಖಿನ್ನತೆಗೆ ಒಳಪಡಿಸುವ ದುಷ್ಟ ಪಿಶಾಚಿ ಬಿಟ್ಟು ಹೋಗು. ಔಟ್, ಫ್ರೀ, ಫ್ರೀ ಆಗಲಿ ಜಾನ್, ಫ್ರೀ ಆಗಲಿ ಯೇಸು ನಾಮದಲ್ಲಿ. ಜಾನ್ ಫ್ರೀ ಆಗಲಿ ಯೇಸು ನಾಮದಲ್ಲಿ. Yes, free, free, John free ಆಗಲಿ ಯೇಸು ನಾಮದಲ್ಲಿ. Out demon, out, out, out. Spirit of anxiety, spirit of depression, spirit of fear, spirit of suicide, I bind and cast out in the name of Jesus. Spirit of death, fear, come out right now. Free in the name of Jesus. ದೇವರಿಗೆ ಸಂಬಂಧ ಪಡೆದಿರುವಂತ ಯಾವುದಾದರೂ ಇವರ ಶರೀರದಲ್ಲಿ ಸೇರ್ಕೊಂಡಿರುವುದಾದ್ರೆ ಯೇಸು ನಾಮದಲ್ಲಿ ಕಟ್ಟಳೆ ಇಡ್ತಾರೆ ಹೊರಗೆ ಬರ್ಲಿಕ್ಕಾಗಿ. ಫ್ರೀ. ಹೊಟ್ಟೆ, ಎದೆ, ಮೈಂಡ್, ಇಮೋಷನ್ಸ್ ಎಲ್ಲ ಫ್ರೀ ಆಗಲಿ ರೈಟ್ ನಾವು, ರೈಟ್ ನಾವು. ಲೂಕ ಹತ್ತೊಂಬತ್ತು, ಹಾವುಗಳನ್ನು, ಚೇಳುಗಳನ್ನು, ವೈರ್ಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿ ನನ್ನ ಕೊಟ್ಟಿದ್ದಾನೆ. ಆದ್ರಿಂದ ಯಾವುದೇ ಕೇಡು ಮಾತು ಲಭಿಸ ಮಾಡಿದ್ದಾನೆ. One Peter two twenty four, ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಜಾನ್ಗೆ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಜಾನ್ಗೆ ಗುಣವಾಯಿತು.
ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಜಾನ್ಗೆ ಗುಣವಾಯ್ತು. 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 ಎಲ್ಲ ರೋಗಾತ್ಮ ಶಕ್ತಿ ಬಿಟ್ಟಾಗಲಿ. Fear come out right now in the name of Jesus. Emotions free ಆಗಲಿ, ಇಮೋಷನ್ಸ್ ಫ್ರೀ ಆಗಲಿ. ಎಸ್, ಇಮೋಷನ್ಸ್ ಮೆಮೊರಿ ಫ್ರೀ ಆಗಲಿ. ನೇಮ್ ಆಫ್ Jesus. ಬುದ್ಧಿಮಂಡಲ ಫ್ರೀ ಆಗಲಿ ಯೇಸು ನಾಮದಲ್ಲಿ. ಆಮೆನ್. ಈಗ ಹೇಗೆ ಅನ್ನಿಸ್ತಾ ಉಂಟು
ಫ್ರೀ ಅನ್ನಿಸ್ತು.
ಮುಖದಲ್ಲಿ? ಅಮ್ಮ ಎಲ್ಲಿ ಬನ್ನಿ, ಮುಖ ಹೇಗೆ ಕಾಣ್ತಾ ಉಂಟು ಈಗ ನೋಡಿ,
ಹಾಂ, ವ್ಯತ್ಯಾಸ ಇದೆ.
ವ್ಯತ್ಯಾಸ ಕಾಣ್ತದೇನಾದ್ರು?
ಅವನು ಯಾವಾಗಲೂ ಚರ್ಚಲ್ಲಿ ಬಂದರೆ ಪಾಸ್ಟರ್ ನೋಡಿದ್ರೆ ಓಡೋಗೋದು, ವಾಕ್ಯ ಬಂದರೆ ಓಡೋಗೋದು.
ಹಾ ಹಾ ಹಾ
ಸೊ ಕೂತ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ. ಸ್ವಲ್ಪ ಇವತ್ತು ಕೂತಿದ್ದಾನೆ, ಬಂದಿದ್ದಾನೆ. ಸೊ ಪ್ರೇಯರ್ಗೂ ಸಹಿತ ಬರ್ತಿದ್ದಿಲ್ಲ.
Praise God.
ಪ್ರೇಯರ್ ಮಾಡಿಸ್ಕೋಬೇಕಂದ್ರೆ ಅವನ್ಗೆ ಹೆದರಿಕೆ, ಭಯಂಕರ ಭಯ.
ಹಾ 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 ಓಕೆ. ಈಗ ನೋಡಿ ಹೇಗೆ ಹೇಗೆ ಕಾಣಿಸ್ತಿದ್ದಾನೆ.
ಆಯ್ತು, ಈಗ ದೇವರಿಗೆ ಸ್ತೋತ್ರ.
ನನಗೆ ನನಗೆ ಆ್ಯಕ್ಚುಲಿ ವರ್ಷಿಪ್ ಅಂದರೆ ಅಷ್ಟೇ ಇಷ್ಟ.
ಆಮೇಲೆ ದೇವರಿಗಾಗಿ ಜೀವಿಸಬೇಕು. ಇವನನ್ನು ದೇವರು ಉಪಯೋಗಿಸ್ತಾನೆ ಅಮ್ಮ. ಹಾ, ಇವನ ಸೇವೆಯಲ್ಲಿ ದೇವರು ಉಪಯೋಗಿಸ್ತಾನೆ.
Amen, amen.
amen.
Hallelujah. ಇಷ್ಟ
ಹಲ್ಲೆಲೂಯಾ.
Hallelujah.
ಇದೆಯಾ ದೇವರ ಸೇವೆ?
Yes.
ಸೇವೆಯಲ್ಲಿ ಉಪಯೋಗಿಸ್ತಾನೆ. ಮುಂದೆ ಈಗ ಇರುವುದಿಲ್ಲ, ಈ ರೀತಿ ಇರುವುದಿಲ್ಲ.
ಆಮೆನ್. ಆಮೆನ್.
ಮತ್ತೆ ಟೆಸ್ಟಿಮನಿ ಕೊಡ್ತೀರಿ ನೀವು. ಈ ವಿಡಿಯೋ ಸಾಕ್ಷಿ, ಈ ವಿಡಿಯೋ ನಮ್ಮಲ್ಲಿ ಇರ್ತದೆ, ಯೂಟ್ಯೂಬಲ್ಲಿ ಇರ್ತದೆ, ವಿಡಿಯೋ ಸಾಕ್ಷಿ.
ಆಮೆನ್. ಹಲ್ಲೆಲೂಯಾ.
ಅಲ್ಲಲ್ಲೂಯ್ಯ.
Thank
ಆಯ್ತಾ? ಹಕ್ ಹಕ್ ಮಾಡ್ತೀರಾ? ಬನ್ನಿ. Jesus loves you. Jesus ನಿಮ್ಮ ಜೀವಿತವನ್ನು ಬದಲಾಯಿಸ್ತಾರೆ.
thank you sir.
God bless you.
Thank you.
Okay okay.
ಕರ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮ ಹೆಸರು?
John.
ಇವರ ಹೆಸರು ಜಾನ್ ಅಂತ. ಇವರು ದೂರದ ಬಿಜಾಪುರಿಂದ ಬಂದಿದ್ದಾರೆ. ಇವರಿಗೆ ಕೆಲಸದ ವಿಷಯದಲ್ಲಿ ತುಂಬ ಪ್ರಾಬ್ಲಮ್ ಇತ್ತು. ಮತ್ತು ಇವರು ಡೆತ್ ಫೀಲಿಂಗ್ಸ್ ಎಲ್ಲ ಬರ್ತಿತ್ತು, ಅಂದರೆ ಸೂಸೈಡ್ ಮಾಡ್ಕೊಳ್ಬೇಕು ಎಂಬುದಾಗಿ ಅನೇಕ ಆಲೋಚನೆಗಳು ಅವರಿಗೆ ಬಂದಿತ್ತು. ಅವರ ಮುಂದಿನ ಕೆಲಸ ಕಾರ್ಯದ ವಿಷಯದಲ್ಲಿ ಅವರಿಗೆ ತುಂಬ ತಡೆಯಾಗಿತ್ತು. ಅದಕ್ಕೋಸ್ಕರ ಅವರು ಇವತ್ತು ಡಿ ಜಿ ಎಂ bethel ಸಭೆಗೆ ಆರಾಧನೆಗೋಸ್ಕರ ಬಂದಿದ್ದರು. ಮತ್ತು ಸುನಿಲ್ ಜಾನ್ ಡಿಸೋಜ ಅವರ ಹತ್ತಿರ ಹೋಗಿ ಅವರು ಪ್ರಾರ್ಥನೆಯನ್ನು ಮಾಡಿಕೊಂಡರು. ಪಾಸ್ಟರ್ ಪ್ರೇಯರ್ ಮಾಡಿದ ನಂತರ ಅವರಿಗೆ ದೇವರು ಪರಿಪೂರ್ಣವಾದ ಬಿಡುಗಡೆಯನ್ನು ಕೊಟ್ಟಿದ್ದಾರೆ. ಏನಾಗಿತ್ತೆಂಬುದಾಗಿ ಅವರ ಬಾಯಿಂದಲೇ ನಾವು ಈಗ ಕೇಳುವ.
I thank God that again God gave me a chance, and uh, all these days I was punished in uh, addiction and in my own ways, in my own thoughts. But today when Pastor was praying upon me, I the recalling has come upon my life. So that is the main thing that we have come here. Even my mother was called to heal.
And even I was called for healing, but we couldn't do. Somewhere we might have done good things, but now we, we have to do more. We are staying in uh, Ashrama, Faith Home Foundation, we are staying there. As a workers, we are staying there. So I thank God for that.